ಹಸಿರು ಹೊಳೆಯುತ್ತಿರುವ ಕಾಡಿನ ಹೃದಯದಲ್ಲಿ ಚಿಕ್ಕ ಲೈಲಾ ಸಿಂಹ ನಗುತ್ತಾ ಎಚ್ಚರವಾಯಿತು. ಲೈಲಾ ಹಾಡಲು ತುಂಬ ಇಷ್ಟಪಡುವಳು. ಸಿಂಹಗಳು ಹಾಡುವ ಹಾಗೆ ಇಲ್ಲ. ಪ್ರತಿ ಬೆಳಗ್ಗೂ ಲೈಲಾ ಸಂತೋಷದಿಂದ ಗರ್ಜಿಸುತ್ತಾ ಹಾಡು ಹಾಡುತ್ತಿದ್ದಳು. ಆಕೆಯ ಧ್ವನಿ ಮರಗಳಲ್ಲಿ ಸಂಗೀತದ ಗಾಳಿ ಹಾಗೆ ಪ್ರತಿಧ್ವನಿಸುತ್ತಿತ್ತು. ಆದರೆ ಇತರ ಪ್ರಾಣಿಗಳು ನಗುತ್ತಾ ಹೇಳಿದರು, “ಸಿಂಹಗಳು ಹಾಡಲ್ಲ!” ಅವಳು ಓಡಿಹೋಗಿ ಒಂದು ದೊಡ್ಡ ಮರದ ಹಿಂದೆ ಕುಳಿತುಕೊಂಡಳು. ಕಣ್ಣಿನಲ್ಲಿ ಕಣ್ಣೀರು ತುಂಬಿ ಹೋದವು. ಈಗ ಅವಳಿಗೆ ಹಾಡಲು ಇಚ್ಛೆಯೇ ಇಲ್ಲ. ಅಷ್ಟರಲ್ಲಿ ಆಕೆ ಒಂದು ಮೃದುವಾದ ಅಳುವಿನ ಶಬ್ದವನ್ನು ಕೇಳಿದಳು. ಒಂದು ಸಣ್ಣ ಕೋತಿ ಕಳೆದುಹೋಗಿ ಭಯದಿಂದ ಅಳುತ್ತಿತ್ತು. ಲೈಲಾ ಮೃದುವಾಗಿ, ನಿಧಾನವಾದ ಧ್ವನಿಯಲ್ಲಿ ಹಾಡತೊಡಗಿದಳು. ಆ ಕೋತಿಗೆ ನಗು ಬಂದಿತು ಮತ್ತು ಅಳುವುದನ್ನು ನಿಲ್ಲಿಸಿತು. ಕಾಡು ಸಂಪೂರ್ಣ ಶಾಂತವಾಯಿತು. ಒಂದೊಂದಾಗಿ ಪ್ರಾಣಿಗಳು ಬಂದು ಆಕೆಯ ಮಧುರ ಗಾನವನ್ನು ಕೇಳುತ್ತಾ ನಿಂತವು. ಆ ದಿನದಿಂದಲೂ ಲೈಲಾ ಹೆಮ್ಮೆಯಿಂದ ಹಾಡುತ್ತಿದ್ದಳು. ಕಾಡ ಇನ್ನು ಕೇವಲ ಕಾಡಾಗಿ ಉಳಿಯದೆ ಸಂಗೀತದಿಂದ ತುಂಬಿದ ಕಾಡಾಗಿ ಮಾರ್ಪಟ್ಟಿತು.